ವೀಕ್ಷಕರೇ, ದೆವ್ವ ಭೂತ ಇವೆಲ್ಲ ಮನುಷ್ಯ ವಿರೋಧಿ ಪೀಡೆಗಳು ಅನ್ನೋದು ಜನಜನಿತವಾದ ಮಾತು. ಆದರೆ ಈ ಗ್ರಾಮದಲ್ಲಿ ಭೂತವನ್ನೇ ತನ್ನ ವಾಹನ ಮಾಡಿಕೊಂಡು ವೀರಭದ್ರ ಸ್ವಾಮಿ ದೇವರು ಗ್ರಾಮದಲ್ಲಿ ಮೆರವಣಿಗೆ ನಡೆಸುವ ಆಚರಣೆ ಚಾಲ್ತಿಯಲ್ಲಿದೆ. ಶಿವನ ವೀರಾವತಾರಗಳಲ್ಲಿ ಇದು ಒಂದು ಅವತಾರ ಎನ್ನಬಹುದು. ಭೂತ ಮೈಗೆ ಮೆಟ್ಟಿಕೊಂಡ್ರೆ ಮನುಷ್ಯನ ಬದುಕೇ ಬರಬಾದ್ ಅನ್ನೋ ಭೀತಿ ನಮ್ಮ ಜನರಲ್ಲಿದೆ. ಇಂಥ ಭೂತವನ್ನೇ ವಾಹನ ಮಾಡಿಕೊಳ್ಳುವ ವೀರಭದ್ರ ಸ್ವಾಮಿ ಜಾತ್ರೆ ವರ್ಷಕ್ಕೊಮ್ಮೆ ತುಮಕೂರು ಜಿಲ್ಲೆಯ ಘನಪುರಿ ಎಂದೇ ಕರೆಸಿಕೊಳ್ಳುವ ಹೆಬ್ಬೂರಿನಲ್ಲಿ ನಾಳೆ ಅಂದರೆ ಏಪ್ರಿಲ್ 22ರಂದು ಅದ್ದೂರಿಯಾಗಿ ಜರುಗಲಿದ್ದು, ಈ ಜಾತ್ರೆಗೆ ನಾಗಸಾಧು ಕೂಡ ಆಗಮಿಸುವುದು ಮತ್ತೊಂದು ವಿಶೇಷ.
ಏನೊಂದು ಹೆಬ್ಬೂರು ಗ್ರಾಮದಲ್ಲಿ ನಡೀತಿರ್ತಕ್ಕಂತಹ ಶ್ರೀ ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಏನೊಂದು ಭೂತವಾಹನ ಅಂತಕ್ಕಂಥ ಕಾರ್ಯಕ್ರಮಕ್ಕೆ ಸಂಜೆ ಸಮಯಕ್ಕೆ ಬರ್ತಾ ಇದ್ದೇವೆ. ಎಲ್ಲ ಭಕ್ತರು, ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಆಗಮಿಸಿ ಈ ಜಾತ್ರಾ ಮಹೋತ್ಸವವನ್ನು, ಅದು ಈ ಭೂತವಾಹನವನ್ನು, ಅದು ಎಲ್ಲೂ ನಡೆದಿರ್ತಕ್ಕಂಥ ವಿಶೇಷವಾದಂಥ ಈ ಭೂತವಾಹನದ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದು ಈ ಕಾರ್ಯಕ್ರಮವನ್ನು ನೋಡಿ ಕಣ್ತುಂಬಿಸ್ಕೊಳ್ಳಿ, ಒಳ್ಳೆ ಆಶೀರ್ವಾದ ಪಡ್ಕೊಳ್ಳಿ, ಒಳ್ಳೆಯದಾಗಲಿ. ಹರ ಹರ ಮಹಾದೇವ್.
ಈ ಭೂತವಾಹನವನ್ನ ಕಂಟ್ರೋಲ್ ಮಾಡಬೇಕಾದ್ರೆ ನೂರಾರು ಜನರ ಸಹಾಯ ಬೇಕಾಗುತ್ತೆ ಅಂತಾರೆ ಅಲ್ಲಿನ ಹಿರಿಯರು.
ಅಂಥ ಭೂತವಾಹನದ ಮೇಲೆ ಸ್ವಾಮಿ ವಿಜೃಂಭಣೆಯಿಂದ ದೇವಸ್ಥಾನದಿಂದ ಹೊರಟು ಕೆರೆ ಒಳಗೆ ಹೋಗಿ ಅಲ್ಲಿ ಪುಣ್ಯ ಮಾಡಿಸ್ಕೊಂಡು ಮತ್ತೆ ಬರಬೇಕಾದ್ರೆ ಅದನ್ನು ಹಿಡಿಬೇಕಾದ್ರೆ 100 ಜನ ಆದರೂ ಸಾಲಲ್ಲ, ಅಷ್ಟೊಂದು ಶಕ್ತಿಶಾಲಿಯಾಗಿ ಬರ್ತಾನೆ.
ಒಟ್ಟು 12ರಿಂದ 15 ದಿನಗಳ ಕಾಲ ನಡೆಯುವ ಈ ಜಾತ್ರೆಗೆ ಆಗಮಿಸಿ ವೀರಭದ್ರ ಸ್ವಾಮಿಗೆ ಹೀಡುಗಾಯಿ ಹೊಡೆದ್ರೆ ಇಷ್ಟಾರ್ಥಗಳು ನೆರವೇರ್ತವೆ, ಮಾಡಿದ ಪಾಪಕರ್ಮಗಳಿಂದ ಮುಕ್ತಿ ಸಿಗುತ್ತೆ ಅನ್ನೋ ಪ್ರತೀತಿ ಇದೆ. ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಈ ಜಾತ್ರೆ ವೇಳೆ ಕೆರೆಯ ಮಧ್ಯಭಾಗದಲ್ಲಿ ಭೂತವಾಹನ ನಿಲ್ಲಿಸಿ ಅದಕ್ಕೆ ಜೀವಕಳೆ ತುಂಬಲಾಗುತ್ತಂತೆ. ಈ ವಿಶಿಷ್ಟ ಆಚರಣೆ ದಕ್ಷಿಣ ಭಾರತದ ಯಾವ ಮೂಲೆಯಲ್ಲೂ ಇಲ್ಲ ಅನ್ನೋದು ಮತ್ತೊಂದು ವಿಶೇಷ. ಹೆಬ್ಬೂರಿನ ಮತ್ತೊಂದು ವಿಶೇಷ ಏನಂದ್ರೆ ಈ ಭಾಗದಲ್ಲಿ 108 ಕಲ್ಯಾಣಿ ಹಾಗೂ 108 ದೇವಸ್ಥಾನಗಳಿವೆ. ಇದರಲ್ಲಿ ಈ ಭೂತವಾಹನದ ಮೆರವಣಿಗೆ ಬಹಳ ವಿಶೇಷ ಆಚರಣೆ ಎನ್ನಲಾಗುತ್ತಿದೆ.
108 ದೇವಸ್ಥಾನ, 108 ಕಲ್ಯಾಣಿ ಹೆಬ್ಬೂರಲ್ಲಿ ಇಡೀ ಇತಿಹಾಸದಲ್ಲಿ ಎಲ್ಲೂ ಇಲ್ಲ.
ಸದಾ ಕಾಯುವವನು, ಭಕ್ತರ ಉದ್ಧಾರಕನು, ದಯಾ ಸಾಗರನಾದಂತಹ ಹರ ಘೋರ ವೀರಭದ್ರೇಶ್ವರನಿಗೆ ವಂದಿಸುತ್ತೆ ಬಲರೇ ಭಕ್ಪರೆಂಬುದಾಗಿ ಶ್ರೀಮತ್ ಪರಮ ಪಾವನ ಚರಿತ ಚಾರುತರ ಸನ್ಮೋಹನಾಂಗ ಮದನ ಮರ್ದನಾಮಾಯ ಕೋಲಾಹಲ ನಿತ್ಯ ನಿರಂಜನ ನಿಗಮ ಗೋಚರ ಚಿದಾನಂದ ಸ್ಥೂಲ ಶೋಭಾಯಮಾನ ಪರಶಿವನಾಥ ಸ್ವರೂಪು ಈಶ್ವರನಾಮಕ ವೀರನಂದಿಧ್ವಜ ನಾಗಾಭರಣ ಕರಡಿ ಚೌಮೇಣನ ವಾದ್ಯ ವೈಭವದಲ್ಲಿ ಗುರು ವೀರಭದ್ರ ಬಲೆ ಬಲೆ ರುದ್ರ.
Bureau report, Belagere news.